ಸಂಪತ್ತು ಮರಣದ ನಂತರ ನೋಡತ್ ಹೇಳಿದ್ರು. ಯಾವ ನನ್ನ ಅಪ್ಪಾಜಿಯವರು ಇವತ್ತಿನ ದಿವಸ ನಮ್ಮನ್ನ ಅಗಲಿ ಹೋಗ್ಯಾರ. ಒಂದು ಸತ್ಯದ ಮಾತು ಏನ್ ಹೇಳ್ಬೇಕಾಗ್ಯದಂದ್ರೆ, 4 ವರ್ಷದ ಹಿಂದ್ಗಡೆ ನಮಗೆ ಆಕ್ಸಿಡೆಂಟ್ ಆಗಿತ್ತು. ಈ ಸತ್ಸಂಗ ಒಳಗ ನಮಗ ಹೊಳ್ಳಿ ನಾವು ಬರಂಗಿಲ್ಲ, ಇದು ಹಾಡಂಗಿಲ್ಲ ಅನ್ನುವಂಥದ್ದು ಒಂದು ಭಾವನೆ ನಮ್ಮಲ್ಲಿ ಮೂಡಿತ್ತು. ಆದ್ರ ಒಂದಿನ ಹೇಳಿದ್ರು ಗೌಡ್ರ ಫೋನ್ ಹಚ್ಚಿ, ತಮ್ಮ, ಈ ಸತ್ಯ ಸಂಘದೊಳಗ ಯಾರು ದುಡ್ದಾರ, ದುಡ್ದವ್ರಿಗೆ ಭಗವಂತ ಕೊಟ್ಟಾನ, ಧೈರ್ಯ ಬಿಡಬೇಡ. ಹೊಳ್ಳಿ ಮಾಳಿಂಗರಾಯನ ಜಾಡಿ ಜಗದೊಳಗ ಮೆರೆಸುವಂತ ಶಕ್ತಿ ಆ ಬೀರದೇವರ ಮುತ್ಯ ಮಾಂಗ್ರೆ ಕೊಡ್ತಾನ ಅಂದ್ಕೊಳ್ಳಿ. ಅವತ್ತಿಗೆ ಎದ್ದು ಇವತ್ತಿನೊಳಗೆ ಹಾಡಿಕೆ ಮಾಡ್ಕೊತ ಹೊಂಟೀನಿ. ನನ್ನ ಸೊನ್ಯಾಳ ಗೌಡ್ರ ಅಪಾರ ಅಭಿಮಾನಿ ಬಳಗದವ್ರು ನಾವು. ಇವತ್ತು ಈ ಸತ್ಯ ಸಂಘದ ನಮ್ಗೆ ಬಹಳ ಅಗಲ್ಯಾರ ಅಂದ್ರ ಒಂದ್ ಹೆಂಗ್ ಆಗ್ಯಾರ ಕೇಳಿದ್ರೆ, ಪುಂಡನವರಾಗಿರ್ಲಿ ನಾವಾಗಿರ್ಬಹುದು, ಏನೇ ನಮಗ ಒಂದು ವಿಷಯಗಳು ಬಂದ್ರೆ ನಮ್ಗೆ ಒಂದು ಹಿಂದ ಒಂದು ಆಧಾರ ಅದತ್ತೇಳಿ ನಮ್ಗೆ ಧೈರ್ಯ ಇತ್ತು. ಆದ್ರ ಅದಾರ ಸರ್ ಅದಾರ, ಹಿಂದ ಅದಾರ ಖರೆ, ಆದ್ರ ಅವ್ರು ದೊಡ್ಡವ್ರು ಹೆಚ್ಚಿನವ್ರು ಇದ್ರು. ಅಂತ ಒಂದು ಅಗಲಿ ಹೋಗ್ಯದಂದ್ರೆ ಬಹಳ ದುಃಖದ ಸಂಗತಿ ಅದ. ಈ ಮಾತು ಯಾಕೆ ಹೇಳ್ಬೇಕಾಗಿದೆ ಅಂದ್ರೆ, ಒಂದು ಮನೆಯೊಳಗ ಏನು ಮುಂದಿನ ದಿನಮಾನದೊಳಗ ಮತ್ತ ಕಲಾವಿದರು ಹುಟ್ಟಿ ಹೆಂಗ ಗೌಡ್ರು ಜಾಡಿ ಬೆಳೆಸ್ಯಾರ, ಹಂಗ ಜಗದೊಳಗ ಜಾಡಿ ಬೆಳೆಸುವಂತ ಶಕ್ತಿ ಭಗವಂತ ಬೀರದೇವರು ಕೊಡತ್ತೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಒಂದೆರಡು ನುಡಿ ಮುಖಾಂತರ ಹಾಡಿ. ಸೊನ್ಯಾಳ ಊರಿನ ಮುತ್ತ ಹನುಮಂತ ಗೌಡರು ಎಲ್ಲರಿಗೆ ಗೊತ್ತ. ಮಧ್ಯಾಹ್ನದಾಗ ಮುಳುಗ್ಯಾದ ನಿಮ್ಮದು ಹೊತ್ತ. ಡೊಳ್ಳಿನ ಹಾಡ್ಕಿ ಅವರ ಮ್ಯಾಲ ನಿಮ್ಮ ಚಿತ್ತ, ಡೊಳ್ಳಿನ ಹಾಡಿನ ಮ್ಯಾಲ ನಿಮ್ಮ ಚಿತ್ತ. ಬಂಧು ಬಳಗಕ್ಕ ಬಿಟ್ಟು ಹೊಂಟಿ ಅಗಲಿ, ನಿಮ್ಮ ಆತ್ಮಕ್ಕ ಶಾಂತಿಯ ಸಿಗಲಿ. ಹಾಡ್ಕಿಯವರ ಮ್ಯಾಲ ನಿಮ್ಮ ರಕ್ಷಣೆ ಇರಲಿ. ಮತ್ತೆ ಹುಟ್ಟಿ ಬನ್ನಿ ಗೌಡರೆ ಮರಳಿ, ಮತ್ತೆ ಹುಟ್ಟಿ ಬನ್ನಿ ಗೌಡರೆ ಮರಳಿ. ಸರ್.
ಮಳಪ್ಪಣ್ಣ ಕೊಟ್ಟಗೊಂಡೆ, ಸಕಿನ್ ಕೊಂಡ್ರಕೋಟೆ ಅವರು ಪಾರಮಾರ್ಥ ಜೀವಿಗಳು. ಜ್ಞಾನಿಗಳಿಗೆ ದುಃಖ ಇರುವುದಿಲ್ಲ, ಅಜ್ಞಾನಿಗಳಿಗೆ ದುಃಖ ಇರುತ್ತೆ. ಪೃಥ್ವಿ ಜಗತ್ತಿನೊಳಗೆ ಇಲ್ಲ ಅಂತ ಹೇಳ್ಯಾರ ಸನತ್ ಕುಮಾರ್. ಜಗತ್ತಿನೊಳಗೆ ಸಾವ ಇಲ್ಲ ಅಂತ ಹೇಳಿ ಹೇಳ್ಯಾರ. ಆ ಮಾತುಗಳನ್ನ ಬಹುತೇಕವಾಗಿ ಆ ಪಾರಮಾರ್ಥ ಜೀವಿಗಳು ಹೇಳ್ತಾರ. ಒಂದ್ 2 ನಿಮಿಷದಲ್ಲಿ ಅಷ್ಟೇ, ಹೆಚ್ಚಿಗಿಲ್ಲ. ಇಟ್ಟೆಲ್ಲ ಈಗೆಲ್ಲ ನೀವು ಕೂತೀರಿ, ಕ್ಷಣಿಕ ವೈರಾಗ್ಯ ಬಂದದ ಈಗ ನಿಮ್ಗೆ. ಆದ್ರೆ ಯಾವಾಗ ಮುಗಿಸ್ತಾರ, ಮನ್ಯಾಗ ಏನ್ ನಡೆದೋ, ದನಗಳು ಎಲ್ಲಿ
ಕೂಡಿರುವಂತ ಎಲ್ಲ ಧರ್ಮದ ಹನುಮಂತರಾಯನ ಗೌಡನ ಅಭಿಮಾನಿ ಬಳಗಕ್ಕೂ ಕೂಡ.
ಇವತ್ತಿನ ಸಭಾದೊಳಗೆ ಕೈ ಹೇಳುವಂತ ಮಾತು ನನ್ನ ಆತ್ಮೀಯ ಬಂಧುಗಳೇ. ಯಾಕೆ ಈ ಮಾತು ಹೇಳ್ತೀನಿ ಅಂತ ಕೇಳಿದ್ರೆ, ಸೊನ್ಯಾಳ ಹನುಮಂತಗೌಡರು ಮಹಾರಾಷ್ಟ್ರ ರಾಜ್ಯದೊಳಗೆ ಜನಿಸಿ ಬಂದು ಒಂದರ ಉತ್ತರ ಕರ್ನಾಟಕದೊಳಗ ಮನೆಯ ಮಾತಾಗಿ ಮಾತಿನ ಮುತ್ತು ಎನಿಸಿಕೊಂಡವರು ಸೊನ್ಯಾಳ ಹನುಮಂತಗೌಡರು. ಸೊನ್ಯಾಳ ಹನುಮಂತಗೌಡರು ಮಾತು ಕೇಳಿದ್ರೆ ಹೆಂಗಪ್ಪ ಅಂದ್ರ, ಕೂತ ಹೆಣ್ಮಕ್ಳನ್ನ ಕೂತಲ್ಲೇ ಅಳಸ್ತಿದ್ರು, ಅಳೋ ಹೆಣ್ಮಕ್ಳನ್ನ ಅದೇ ಯಾರೊಳಗ ನಗಸ್ತಿದ್ರು. ಅಂತ ಶಕ್ತಿ ಯಾರಲ್ಲಿ ಇತ್ತು ಅಂತ ಕೇಳಿದ್ರು ಸೊನ್ಯಾಳ ಹನುಮಂತಗೌಡರಲ್ಲಿ ಇತ್ತು.